Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದಂಗೆ ಪ್ರೀತಮ್ ಮಾಡಿರೋ ಮೋಸ ಎಲ್ಲ ನೆನಪಾಗ್ತಾ ಇರುತ್ತೆ. ನಾನು ಅವತ್ತೇ ಮದ್ವೆ ಆಗ್ಬೇಕಂತ ಅನ್ಕೊಂಡಿದ್ದೆ, ಆದ್ರೆ ನೀವು ಮತ್ತೆ ಮದ್ವೆ ಆದ್ರಿ. ನಾನು ಇಷ್ಟೆಲ್ಲ ಮಾಡಿದ್ದು ನಿನ್ಗೋಸ್ಕರನೇ. ನೋಡ್ದಾ ನಾನು ನಿನ್ನನ್ನು ಪಡ್ಕೊಳ್ಳೋಕೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಅಂತ. I love you ವೇದ ಅಂತ ಪ್ರೀತಮ್ ಪ್ರಪೋಸ್ ಮಾಡಿರೋದು ಎಲ್ಲಾನು ವೇದಾಗೆ ನೆನಪಾಗಿ ತಲೆ ಹಿಡ್ಕೊಂಡು ಕಿರ್ಚ್ಕೊಂತಾಳೆ. ಅಷ್ಟರಲ್ಲಿ ಪ್ರೀತಮ್ ಮತ್ತೆ ವಿಕ್ರಮ್ ಇಬ್ರು ಓಡ್ ಬಂದು ಹಿಡ್ಕೊಂಡು ಅಲ್ಲೇ ಕಲ್ ಮೇಲೆ ಕೂರ್ಸಿ ನೀರ್ ಕುಡಿಸ್ತಾರೆ. ಏನಾಯ್ತು ವೇದ ಅಂತ ಪ್ರೀತಮ್ ಕೇಳ್ತಾನೆ. ಪ್ರೀತಮ್, ನನ್ಗೆ ಏನೇನೋ ನೆನಪಾಗ್ತಾ ಇದೆ, ನಮ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ನನ್ಗೆ ಅನ್ನಿಸ್ತಾನೆ ಇಲ್ಲ. ಯಾರೋ ಬಲವಂತವಾಗಿ ನನ್ಗೆ ತಾಳಿ ಕಟ್ಟೋಕ್ ಬರ್ತಾ ಇದಾರೆ, ತಾಳಿ ಇಟ್ಕೊಂಡು ನಿಧಾನವಾಗಿ ಹಿಂದೆ ಹಿಂದೆ ಹೋಗ್ತಾ ಇದ್ದೀನಿ, ಮುಂದಕ್ಕೆ ನನ್ಗೆ ಏನು ಗೊತ್ತಾಗ್ತಾ ಇಲ್ಲ ಪ್ರೀತಮ್ ಅಂತ ವೇದ ಹೇಳ್ತಾಳೆ. ಅದು ವೇದ, ಬಲವಂತ ಮಾಡಿದ್ ಯಾರು ಅಂತೇನಾದ್ರೂ ನಿನಗ್ ಗೊತ್ತಾಯ್ತಾ ಅಂತ ಪ್ರೀತಮ್ ಕೇಳ್ತಾನೆ. ವೇದ ಪ್ರೀತಮ್ ಮುಖಾನೇ ನೋಡ್ತಾ ಇರ್ತಾಳೆ. ಅಂದ್ರೆ ಅಂತ ಪ್ರೀತಮ್ ಅಂತಾನೆ. ಏನಿಲ್ಲ ಪ್ರೀತಮ್, ನೆನ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ ಅಷ್ಟೇನೆ, ನನ್ಗೇನು ಗೊತ್ತಾಗ್ತಾ ಇಲ್ಲ ಪ್ರೀತಮ್ ಅಂತ ವೇದ ಹೇಳ್ತಾಳೆ. ಪ್ರೀತಮ್ ಅದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಭಯ ಪಟ್ಕೊಂತಾ ಇರ್ತಾನೆ. ಅಲ್ಲೇ ನಿಂತ್ಕೊಂಡಿದ್ ವಿಕ್ರಮ್ ಕೂಡ ಎಲ್ಲಾನು ಕೇಳಿಸ್ಕೊಂತಾನೆ. ಅವನಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಏನ್ ನಡ್ದಿರ್ಬೋದಲ್ಲಿ ಅಂತ. ವೇದ ಅಲ್ಲಿಂದ ಎದ್ ಬಂದು ಮತ್ತೆ ನೆನ್ಪಿಸ್ಕೊಳಕ್ ಸ್ಟಾರ್ಟ್ ಮಾಡ್ತಾಳೆ ಎಲ್ಲಾನು. ಅವನ್ ಸ್ವತ್ತು ಈ ಕುತ್ಕೆಲಿರೋ ತಾಳಿ ತಾನೆ, ಅದನ್ನೇ ಕಿತ್ ಬಿಸಾಕ್ಬಿಟ್ರೆ ಆಯ್ತಲ್ಲ ಅಂತ ಪ್ರೀತಮ್ ಹೇಳ್ತಿರ್ತಾನೆ. ಇನ್ಯಾವತ್ತು ನೀನ್ ನನ್ ಮೀಟ್ ಮಾಡ್ಲೇಬೇಡ ಅಂತೆಲ್ಲ ವೇದ ಹೇಳ್ತಾ ಇರ್ತಾಳೆ. ಯಾವ್ಯಾವ ಜಾಗದಲ್ಲಿ ಏನೇನ್ ನಡೀತು ಎಲ್ಲಾನು ಪ್ರತಿಯೊಂದು ವೇದಾಗೆ ನೆನ್ಪಾಗ್ತಾ ಇರುತ್ತೆ. ಹಾಗೆ ಹಿಂದೆ ಹೋಗ್ತಾ ಹೋಗ್ತಾ ಲಾಸ್ಟ್ ಟೈಮ್ ಎಲ್ಲಿ ಸ್ಲಿಪ್ ಆಗಿ ಕೆಳಗಡೆ ಬಿದ್ಲೋ ಅಲ್ಲೇ ಸ್ಲಿಪ್ ಆಗ್ತಾ ಇರ್ತಾಳೆ ವೇದ. ಅಷ್ಟರಲ್ಲಿ ಕೆಳಗಡೆ ಬೀಳ್ತಾ ಇರೋ ವೇದನ್ನ ವಿಕ್ರಮ್ ಇಟ್ಕೊಂತಾನೆ. ವೇದಾಗೆ ಜ್ಞಾನ ತಪ್ಪೋಗಿರುತ್ತೆ. ವೇದನ ಕರ್ಕೊಂಡೋಗಿ ಅಲ್ಲೇ ಕಲ್ ಮೇಲೆ ವಿಕ್ರಮ್ ಮಲಗಿಸ್ತಾನೆ. ಪ್ರೀತಮ್ ಅದು ಎದೇಳು ವೇದ, ಏನಾಯ್ತು ವೇದ, ಕಣ್ಬಿಡು ವೇದ ಅಂತ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮು ಪ್ರೀತಮ್ನ ಎಳ್ಕೊಂಡ್ ಹೋಗ್ತಾನೆ. ಬೇತಾಳ ಗುಂಡ ಅಂತ ಕರ್ದು ಬೆಟ್ಟದಿಂದ ಬೀಳ್ಬೇಕಾದ್ರೆ ನಾನು ಇಲ್ಲೇ ಇದ್ದೆ, ಆದ್ರೆ ನೀನು ನನಗ್ ಗೊತ್ತಿಲ್ದೇ ಇರೋ ತರ ಮರೆಮಾಚಿ ಅವಳನ್ನ ಹಾಸ್ಪಿಟಲ್ ಕರ್ಕೊಂಡೋಗಿದ್ದೆ. ನಿನ್ ಟೈಮ್ ತುಂಬಾನೇ ಚೆನ್ನಾಗಿತ್ ಕಣೋ, ಅದಕ್ಕೆ ಬೇತಾಳನ ಅವತ್ತು ನಾನು ಹಾಸ್ಪಿಟಲ್ ಅಲ್ಲಿ ನೋಡ್ಲಿಲ್ಲ. ಅವತ್ತೇನಾದ್ರೂ ನಾನು ನೋಡಿದಿದ್ರೆ ಅದ್ರ ಕತೆನೇ ಬೇರೆ ಇರ್ತಾ ಇತ್ತು ಅಂತ ವಿಕ್ರಮ್ ಹೇಳ್ತಾನೆ. ಈಗ್ಲೂ ಅದೃಷ್ಟ ಇರೋದು ನನ್ ಕಡೆನೆ, ಅದಕ್ಕೆ ನೋಡು ವೇದ ಹಳೇದನ್ನೆಲ್ಲ ಮರ್ತ್ಬಿಟ್ಟಿದ್ದಾಳೆ, ಅವಳಿಗೆ ನೀನ್ ಯಾರು ಅಂತಾನೆ ಗೊತ್ತಿಲ್ಲ. ಇದು ಆ ದೇವ್ರು ನನ್ ಪರವಾಗಿ ಕೊಟ್ಟಿರೋ ಜಡ್ಜ್ಮೆಂಟು. ಈಗ ಅವಳು ಗಂಡ ಅಂತ ನಂಬಿರೋದು ನನ್ನನ್ ಮಾತ್ರ. ಅವಳಿಗೆ ಮೆಮೊರಿ ಲಾಸ್ ಆಗೋದಕ್ಕೂ ಮೊದ್ಲು ನಡೆದಿರುವಂತ ಘಟನೆನ ರೀಕ್ರಿಯೇಟ್ ಮಾಡಿದ್ರೆ ಅವಳಿಗೆ ಹಳೆ ನೆನಪು ವಾಪಸ್ ಬಂದ್ರೂ ಬರ್ಬೋದಂತ ಡಾಕ್ಟರ್ ಹೇಳಿದ್ದಾರೆ. ಅವಳಿಗೆ ಮೆಮೊರಿ ಲಾಸ್ ಆಗೋದಕ್ಕೂ ಮುಂಚೆ ನಾನ್ ಬಲವಂತವಾಗಿ ತಾಳಿ ಕಟ್ಟೋದಕ್ಕೆ ಹೋಗಿದ್ದೆ, ಅದನ್ನ ರೀಕ್ರಿಯೇಟ್ ಮಾಡಿದ್ರೆ ಅವಳ ನೆನಪು ವಾಪಸ್ ಬಂದ್ರೂ ಬರ್ಬೋದು, ಅದನ್ನ ರೀಕ್ರಿಯೇಟ್ ಮಾಡೋಣವಾ ಅಂತ ಪ್ರೀತಮ್ ಹೇಳ್ತಾನೆ. ವಿಕ್ರಮ್ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾನೆ. ಆದ್ರೆ ಈ ಸಲ ತಾಳಿ ಕಟ್ಟೋದಂತೂ ಫಿಕ್ಸ್, ಮಿಸ್ಸೇ ಇಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಅದನ್ ಕೇಳಿ ಪ್ರೀತಮ್ಗೆ ವಿಕ್ರಮ್ ಹೊಡಿಯೋಕೆ ಅಂತ ಹೋಗ್ತಾನೆ. ಅಷ್ಟ್ರಲ್ಲಿ ವೇದ ಪ್ರೀತಮ್ ಅಂತ ಜೋರಾಗಿ ಕೂಗ್ತಾಳೆ. ಆರಾಮ್ಸೆ ಸರ್, ಆರಾಮ್ಸೆ, ಆರಾಮಾಗಿರಿ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಏನ್ ಮಾಡ್ತಾ ಇದೀರ ಅಲ್ಲಿ ನೀವು ಅಂತ ವೇದ ಕೇಳ್ತಾಳೆ. ಏನ್ ಸರ್ ನೀವು ನನ್ ಕಾಪಾಡಿದ್ನೆಲ್ಲ ಅವಳಿಗೆ ಹೇಳಿ ನನ್ನನ್ನ ದೊಡ್ಡ ಮನುಷ್ಯನಾಗಿ ಯಾಕೆ ಮಾಡ್ತಾ ಇದ್ದೀರಾ, ಅದು ಅವ್ರು ಸ್ವಲ್ಪ ಸ್ಲಿಪ್ ಆಗ್ತಾ ಇದ್ರು, ನಾನು ಇಟ್ಕೊಂಡೆ ಅಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಅವತ್ತು ಕೂಡ ನೀವ್ ಇರ್ಬೇಕಾಗಿತ್ತು ಅಂತ ವೇದ ಹೇಳ್ತಾಳೆ. ಯಾವತ್ತು ಅಂತ ವಿಕ್ರಮ್ ಕೇಳ್ತಾನೆ. ಅದೇ ಅವತ್ ನನ್ ಗೇಟ್ ಆಯ್ತಲ್ಲ ಅವತ್ತು, ನೀವಿದ್ದಿದ್ರೆ ನನ್ನನ್ನು ಹೀಗೆ ಕಾಪಾಡ್ತಾ ಇದ್ರಲ್ವಾ ಅವತ್ತು ಕೂಡ Anyways thank you so much ಅಂತ ವೇದ ಹೇಳ್ತಾ. ಈ thanks ಯಾಕೆ ಅಂತ ಗೊತ್ತಾಗ್ಲಿಲ್ಲ ಅಂತ ವಿಕ್ರಮ್ ಕೇಳ್ತಾನೆ. ಈ ತಾಳಿನ ಕಾಪಾಡಿದ್ರಲ್ಲ ಅದಕ್ಕೆ ಅಂತ ವೇದ ಹೇಳ್ತಾಳೆ. ಆ ತಾಳಿನ ನೀವೇ ಕಾಪಾಡ್ಕೊಡ್ತೀರಾ ಮೇಡಮ್? ಈ ಪ್ರಪಂಚದಲ್ಲಿ ಯಾವ ದುಷ್ಟ ಶಕ್ತಿ ಬಂದ್ರೂ ಅದನ್ನ ದೂರ ಮಾಡಕ್ಕಾಗಲ್ಲ ಅಲ್ವಾ ಸರ್ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು, ನಂಗೆ ತುಂಬಾ ಸುಸ್ತಾಗ್ತದೆ, ಒಂದ್ ಎಳ್ನೀರ್ ತಂದ್ಕೊಡ್ತೀರಾ ಅಂತ ವೇದ ಕೇಳ್ತಾಳೆ. ಎಳ್ನೀರ್ ತಾನೆ ಸರ್ ತಗೊಂಡ್ಬರ್ತಾರೆ, ಹೋಗಿ ಸರ್ ತಗೊಂಡ್ ಬನ್ನಿ ಅಂತ ವಿಕ್ರಮ್ ಹೇಳ್ತಾನೆ. ಬೇಡ ವೇದ, ದಾರಿಲಿ ಹೋಗ್ತಾ ಕುಡಿಯೋಣ, ನೀನ್ ಈ ಜಾಗದಲ್ಲಿದ್ರೆ ನಿನಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ನಡಿ ಹೊರಡೋಣ ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಆಯ್ತು ಅಂತ ವೇದ ಹೋಗ್ತಾ ಇರ್ತಾಳೆ. ಇದೇ ಕೊನೆ, ಇನ್ನೊಂದ್ಸಲ ನನ್ನ ಹೆಂಡ್ತಿಗ್ ತಾಳಿ ಕಟ್ತೀನಂತ ಏನಾದ್ರೂ ಬಂದ್ರೆ ನನ್ನ ಹೆಂಡ್ತಿನ ಹೇಗ್ ಉಳ್ಸ್ಕೋಬೇಕಂತ ನನಗ್ ಚೆನ್ನಾಗ್ ಗೊತ್ತು, ಆದ್ರೆ ನೀನ್ ಮಾತ್ರ ಉಳಿಯಲ್ಲ ಕಣೋ ಅಂತ ವಿಕ್ರಮ್ ಹೇಳ್ತಾನೆ. ಏ ವಿಕ್ರಮ್ ಅಂತ ಪ್ರೀತಮ್ ಹೇಳ್ತಾನೆ. ಏ ಬಾರಲೋ ಬಾರೋ ಸುಮ್ನೆ ಅಂತ ಹೇಳಿ ಎಲ್ರು ಅಲ್ಲಿಂದ ಹೊರಡ್ತಾರೆ. ಏನೋ ವೇದನ್ ಉಳಿಸ್ಕೊಂತೀಯ, ಉಳಿಸ್ಕೊ ಉಳಿಸ್ಕೊ, ನೀನೊಂಥರ ನಾಗರಾವಿದ್ದಂಗೆ ಎಡೆ ಬಿಚ್ಚಿ ಕಚ್ತೀಯ, ಆದ್ರೆ ನಾನು ಕಟ್ಟಾವು, ಕಚ್ಚಿದ್ದೇ ಗೊತ್ತಾಗಲ್ಲ, ಆದ್ರೆ ಸಾವಂತೂ ಫಿಕ್ಸು, ನೋಡ್ಕೋತೀನಿ ಕಣೋ ನಿನ್ನನ್ನ ಅಂತ ಪ್ರೀತಮ್ ಹೇಳ್ತಾನೆ. ಈ ಕಡೆ ವೇದ ಅಜ್ಜಿ ತೊಡೆ ಮೇಲೆ ಮಲ್ಕೊಂಡು, ಅಜ್ಜಿ ನಿಮ್ ಹತ್ರ ನಾನೊಂದ್ ವಿಷಯ ಹೇಳ ಅಂತ ವೇದ ಕೇಳ್ತಾಳೆ. ಅಮ್ಮನ್ ಬಗ್ಗೆ ತಾನೇ, ನಾಳೆ ಬೆಳಿಗ್ಗೆ ಬಂದ್ಬಿಡ್ತಾಳಮ್ಮ ಅಂತ ಅಜ್ಜಿ ಹೇಳ್ತಾರೆ. ಅದಲ್ಲ ಅಜ್ಜಿ, ನಾನೊಂದ್ ಕೇಳ್ತೀನಿ, ನೀವು ಬೇಜಾರ್ ಮಾಡ್ಕೋಬಾರ್ದು, ನನ್ಗೆ ಯಾಕೋ ನಮ್ ಮದ್ವೆ ನಿಜಾನೇ ಅಲ್ಲ ಅಂತ ಅನಿಸ್ತಾ ಇದೆ ಅಂತ ವೇದ ಹೇಳ್ತಾಳೆ. ಯಾಕಮ್ಮ ಈ ಅನುಮಾನ? ಅಲ್ಲ ಅಜ್ಜಿ, ನನಗ್ ಮೆಮೊರಿ ಲಾಸ್ ಆಗಿ ಎಷ್ಟು ದಿನ ಆಯ್ತು, ಏನೇನೋ ನೆನ್ಪಾಗುತ್ತೆ, ಕೆಲವೊಂದ್ಸಲಿ ನಾನು ಯಾವಾಗ್ಲೋ ಹುಟ್ಟಿರೋ ಸೀರೆ ಎಲ್ಲ ನೆನ್ಪಾಗ್ಬಿಡುತ್ತೆ, ಆದ್ರೆ ಇಷ್ಟು ವರ್ಷಗಳು ಒಟ್ಟಿಗೆ ಇದ್ವಿ ಅಂತ ಹೇಳ್ತಾ ಇರೋ ಪ್ರೀತಮ್ ಮುಖ ಒಂದ್ಸಲ ಕೂಡ ನೆನ್ಪಾಗ್ತಾ ಇಲ್ಲ. ನನ್ ತಲೆಗೇಟಾಗಿದ್ದ ಜಾಗ ಎಲ್ಲ ನೆನಪ್ ಬರುತ್ತೆ, ಆದ್ರೆ ಪ್ರೀತಮ್ ನನ್ನವರು ಅನ್ನೋ ಭಾವನೆ ಪೂರ್ತಿಯಾಗಿ ನನಗ್ ಬರ್ತಾ ಇಲ್ಲ. ಅಜ್ಜಿ, ಪ್ರೀತಮ್ ನನ್ನ ಎದುರುಗಡೆ ಬಂದ್ರೆ ನನ್ಗೆ ನಗುನೇ ಬರಲ್ಲ, ಅವ್ರು ನನ್ ಕೈ ಮುಟ್ಟಿದ್ರೆ ಆ ಸ್ಪರ್ಶ ನನ್ಗೆ ಹಿತ ಅನ್ಸಲ್ಲ, ಯಾಕೋ ನನ್ಗೆ ಅವ್ರ ಮೇಲೆ ಪ್ರೀತಿನೇ ಬರ್ತಾ ಇಲ್ಲ ಅಜ್ಜಿ. ಅಷ್ಟೇ ಅಲ್ಲ ಅಜ್ಜಿ, ನಮ್ಮ ಮನೆ ಡ್ರೈವರ್ ಇದಾರಲ್ಲ ವಿಕ್ರಮ್, ಕಾಲ್ ಮೇಲೆ ಬೈ ಮಿಸ್ಟೇಕ್ ಆಗಿ ನಾನ್ ಟೀ ಚೆಲ್ಬಿಟ್ಟೆ. ಅವಾಗ ಅವ್ರಿಗಿಂತ ಜಾಸ್ತಿ ನಾನೇ ಎಷ್ಟು ಕಿರ್ಚಾಡ್ಬಿಟ್ಟೆ ಗೊತ್ತಾ, ತುಂಬಾನೇ ಸಂಕಟ ಆಗ್ತಾ ಇತ್ತು ಅಜ್ಜಿ ನನ್ಗೆ. ಆದ್ರೆ ಪ್ರೀತಮ್ಗೆ ಏನಾದ್ರೂ ಆದ್ರೆ ಆ ಸಂಕಟ ನನ್ಗೆ ಬರೋದೇ ಇಲ್ಲ. ಪ್ರೀತಮ್ ಮೇಲೆ ನನ್ಗೆ ಯಾವ ಅಟ್ಯಾಚ್ಮೆಂಟು ಬರ್ತಾ ಇಲ್ಲ ಅಜ್ಜಿ. ಏನಪ್ಪ ಇವಳು ಗಂಡನ್ ಬಗ್ಗೆನೇ ಈ ತರ ಎಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಅನ್ಕೋಬೇಡಿ ಅಜ್ಜಿ, ನೀವು ಪ್ರೀತಮ್ನ ಸಾಕಿ ಬೆಳೆಸ್ತವ್ರು ಬೇರೆ ಅಂತ ವೇದ ಹೇಳ್ತಾಳೆ. ಖಂಡಿತ ಇಲ್ಲ ಕಂದ, ಅಂದ್ರೆ ಸಾಕಿ ಬೆಳ್ಸಿರೋಳೆ, ಆದ್ರೆ ನಿನ್ ಮಾತ್ಗೆ ಖಂಡಿತ ನನಗ್ ಬೇಜಾರಾಗಲ್ಲ. ನಿನ್ ಹೃದಯ ಯಾವತ್ತು ನಿನ್ನನ್ನ ತಪ್ಪಾರಿಗೆ ಎಳಿಯಲ್ಲ. ವೇದ ಕಂದ, ನೀನ್ ಯಾವತ್ತು ನಿನ್ ಹೃದಯದ ಮಾತೆ ಕೇಳು, ಅದು ಇವತ್ತಲ್ಲ ನಾಳೆ ನಿನ್ಗೆ ಸತ್ಯದಾರಿನೂ ಮುಟ್ಸುತ್ತೆ ಅಂತ ಅಜ್ಜಿ ಹೇಳ್ತಿರ್ತಾರೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ವಿಕ್ರಮ್ ಮತ್ತೆ ಪ್ರೀತಮ್ ಇಬ್ರು ನೋಡ್ತಾ ಇರ್ತಾರೆ. ಇಲ್ಲ ಇಲ್ಲ, ಇವ್ರನ್ನ ನಾನು ಸುಮ್ನೆ ಬಿಟ್ರೆ ಸರಿ ಹೋಗಲ್ಲ, ಆದಷ್ಟು ಬೇಗ ಇದಕ್ಕೆ ಕೊನೆ ಆಡ್ತೀನಿ, ನಾಳೆನೆ ಇದಕ್ಕೆ ಒಂದ್ ಫುಲ್ ಸ್ಟಾಪ್ ಇಡ್ತೀನಿ, ನೋಡ್ತಾ ಇರಿ ಅಂತ ಪ್ರೀತಮ್ ಮನ್ಸಲ್ಲೇ ಅನ್ಕೊಂಡು ವೇದನ ಡಾಕ್ಟರ್ ಹತ್ರ ಕರ್ಕೊಂಡ್ ಬರ್ತಾನೆ. ಮೆಡಿಷನ್ಸ್ ಎಲ್ಲ ಸರಿಯಾಗಿ ಕೊಡ್ತಾ ಇದ್ದೀರಾ ಅಂತ ಡಾಕ್ಟರ್ ಕೇಳ್ತಾರೆ. ಹಾ ಡಾಕ್ಟರ್, ಎಲ್ಲ ಕೊಡ್ತಾ ಇದ್ದೀನಿ, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ರಲ್ಲ, ಏನದು ಅಂತ ಪ್ರೀತಮ್ ಕೇಳ್ತಾನೆ. ಅದಾ, ಸಿಂಗಾಪುರಲ್ಲಿ ನನ್ನ ಫ್ರೆಂಡ್ ಒಬ್ರಿದ್ದಾರೆ, ಡಾಕ್ಟರ್ ಜೋಸೆಫ್ ಫರ್ನಾಂಡಿಸ್ ಅಂತ, ಅವರು ನ್ಯೂರೋ ಡಾಕ್ಟರ್. ಈ ತರ ಕೇಸಸ್ ಎಲ್ಲ ಹ್ಯಾಂಡಲ್ ಮಾಡಿ ಅವ್ರಿಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇದೆ. ನಿಮ್ ಹೆಂಡತಿಗೆ ಈಗ ಆದ್ ದಿವಸದಿಂದ ನೀವು ತುಂಬಾನೇ ದುಃಖದಲ್ಲಿದ್ದೀರಾ ಅಂತ ಡಾಕ್ಟರ್ ಹೇಳ್ತಾರೆ. ಹೌದು ಡಾಕ್ಟರ್, ನಾನ್ ಪಡ್ತಾ ಇರೋ ವೇದನೆ ನಾನು ಒಬ್ನಿಗ್ ಮಾತ್ರ ಗೊತ್ತು ಡಾಕ್ಟರ್. ಇರ್ಲಿ, ಅದೇನೋ ಜೋಸೆಫ್ ಫರ್ನಾಂಡಿಸ್ ಬಗ್ಗೆ ಹೇಳ್ತಾ ಇದ್ರಿ, ಏನದು ಹೇಳ್ಬಿಡಿ ಅಂತ ಪ್ರೀತಮ್ ಹೇಳ್ತಾನೆ. ಈ ಕೇಸ್ನ ನಾನು ತುಂಬಾ ಪರ್ಸನಲ್ ಆಗಿ ತಗೊಂಡು ನಿನ್ನೆ ಅವ್ರ ಜೊತೆ ಫೋನಲ್ಲಿ ಮಾತಾಡ್ದೆ. ಅವ್ರು ಹೇಳಿದ್ರು ಇಂಥ ಕೇಸಸ್ನೆಲ್ಲ ಡಿಲೇ ಮಾಡಬಾರ್ದು, ಡಿಲೇ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ, ಇಮಿಡಿಯೇಟ್ ಆಗಿ ಕಳಿಸ್ಕೊಡಿ ಸರಿ ಮಾಡೋಣ ಅಂತ. ನೀವ್ ಯಾಕೆ ಒಂದ್ಸಲ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಬಾರ್ದು ಅಂತ ಡಾಕ್ಟರ್ ಹೇಳ್ತಾರೆ. ಪ್ರಪಂಚದ ಯಾವ ಜಾಗಕ್ ಬೇಕಾದ್ರೂ ನಾನು ಹೋಗ್ತೀನಿ ಡಾಕ್ಟರ್, ಒಟ್ನಲ್ಲಿ ನನ್ನ ಹೆಂಡತಿ ಹುಷಾರಾಗ್ಬೇಕಷ್ಟೇ. ಆದ್ರೆ ವೇದ ಮನೆಯವ್ರು ಇದನ್ನ ಒಪ್ಕೊಂತಾರ ಅಂತ ಅದೇ ಯೋಚನೆ ಮಾಡ್ತಾ ಇದ್ದೀನಿ, ನನ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ವೇದ ಅವ್ರಿಗೆ ಹೇಳಿದ್ರೆ ಹೇಗೆ ಒಪ್ಕೊಂತಾರ ಅಂತ ಪ್ರೀತಮ್ ಕೇಳ್ತಾನೆ. ಅವರು ಒಪ್ಪಲ್ಲ ಅನ್ಸುತ್ತೆ ಪ್ರೀತಮ್ ಅಂತ ವೇದ ಹೇಳ್ತಾಳೆ. ಒಬ್ಬೊಬ್ರು ಒಂದೊಂದ್ ಅಭಿಪ್ರಾಯ ಹೇಳ್ತಾರೆ, ಒಬ್ರು ಬೇಕು ಅಂದ್ರೆ ಇಬ್ರು ಬೇಡ ಅಂತಾರೆ. ಈ ದೇವಸ್ಥಾನ ತಾಯ್ತಾ ಅದು ಇದಂತೆಲ್ಲ ನಂಬ್ತಾರೆ, ಆದ್ರೆ ಯಾವ್ದನ್ನು ಸೀರಿಯಸ್ ಆಗೇ ತಗೊಳಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಛೇ ಛೇ, ಈಗಿನ ಕಾಲದಲ್ಲಿ ಅದೆಲ್ಲ ಎಲ್ ನಡೆಯುತ್ತೆ, ಸೈನ್ಸ್ ತುಂಬಾ ಅಡ್ವಾನ್ಸ್ಡ್ ಆಗಿದೆ. ನೀವ್ ಒಂದ್ಸಲಿ ಅಲ್ಲಿಗೆ ಹೋಗ್ ಬಂದ್ರೆ ಇವರು ಸರಿ ಹೋಗ್ತಾರೆ ಅನ್ನೋದು ನನ್ ನಂಬಿಕೆ, ಮಿಕ್ಕಿದ್ದೆಲ್ಲ ನೀವು ಡಿಸೈಡ್ ಮಾಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ತಾರೆ. ವೇದ, ಒಂದ್ ರಿಕ್ವೆಸ್ಟ್, ನಾವ್ ಈ ವಿಷಯನ ಪರ್ಸನಲ್ ಆಗೇ ಇಡೋಣ, ಯಾರಿಗೂ ಹೇಳೋದ್ ಬೇಡ. ನೀನ್ ಹುಷಾರಾಗ್ ಬಂದ್ಮೇಲೆ ಎಲ್ರಿಗೂ ಸರ್ಪ್ರೈಸ್ ಕೊಡೋಣ, ಓಕೆನಾ ಅಂತ ಪ್ರೀತಮ್ ಕೇಳ್ತಾನೆ. ನಾನ್ ಹುಷಾರಾಗ್ತೀನಿ ಅಂದ್ರೆ ಯಾರಿಗೂ ಹೇಳೋದ್ ಬೇಡ ಬಿಡಿ ಅಂತ ವೇದ ಕೂಡ ಹೇಳ್ತಾಳೆ. ಡಾಕ್ಟರ್, ನಿಮ್ ಸಹಾಯನ ನಾನ್ ಯಾವತ್ತೂ ಮರೆಯಲ್ಲ, ಡಾಕ್ಟರ್ ನಿಮ್ ಫೀಸ್ ಅಂತ ಪ್ರೀತಮ್ ಹೇಳ್ತಾನೆ. ವೇದ ಬಂದು ನಮ್ಮ ಹುಡ್ಗಿ, ಅವ್ರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ಫೀಸ್ ತಗೊಳಕ್ಕಾಗುತ್ತಾ ಅಂತ ಡಾಕ್ಟರ್ ಹೇಳ್ತಾರೆ. ವೇದ, ನಾನ್ ಕಾರ್ಕಿ ಮರ್ತ್ ಬಂದ್ಬಿಟ್ಟಿದೀನಿ, ನೀನ್ ಕಾರ್ ಹತ್ರ ಇರ್ತೀಯಾ, ನಾನ್ ಬರ್ತೀನಿ ಅಂತ ಹೇಳಿ ಪ್ರೀತಮ್ ಒಳಗಡೆ ಹೋಗ್ತಾನೆ. ಡಾಕ್ಟರ್ ಹತ್ರ ಬಂದು ಡಾಕ್ಟರ್ ಅಂತ ಹೇಳ್ತಾನೆ. ಏನ್ ಪ್ರೀತಮ್ ಹಾಗೆ ಹೋಗ್ತಾ ಇದ್ದೀರಿ, ಎಲ್ಲಾನು ನೀವ್ ಹೇಳ್ದಂಗೆ ಹೇಳಿದೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗೆ ಹೋಗಕ್ ಆಗುತ್ತಾ ಡಾಕ್ಟರ್, ನಿಮ್ ಋಣನ ನಾನ್ ಯಾವತ್ತೂ ಮರೆಯಲ್ಲ, ತಗೊಳ್ಳಿ ಅಂತ ದುಡ್ಡು ಕೊಡ್ತಾನೆ. ಅಲ್ಲಿಂದ ಮನೆಗ್ ಬಂದು ಚೈತ್ರಗೆ ಕಾಲ್ ಮಾಡಿರ್ತಾನೆ ಪ್ರೀತಮ್. ಹಲೋ ಅಕ್ಕ, ನನ್ಗೆ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ರೆಕ್ಕೆನೂ ಬೇಡ ಫ್ಲೈಟು ಬೇಡ, ಹಾಗೆ ಅಮೆರಿಕಕ್ಕೆ ಆರ್ಬಿಡೋಣ ಅನಿಸ್ತಾ ಇದೆ ಅಂತ ಪ್ರೀತಮ್ ಹೇಳ್ತಾನೆ. ಅವಳು ಈ ವಿಷಯ ಯಾರಿಗಾದ್ರೂ ಹೇಳ್ಬಿಟ್ರೆ ಏನ್ ಮಾಡೋದು ಪ್ರೀತಮ್ ಅಂತ ಚೈತ್ರ ಹೇಳ್ತಾಳೆ. ಹೇಗೆ ಹೇಳ್ತಾಳಕ್ಕ, ನಾನು ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಡಾಕ್ಟರ್ ಹತ್ರ ಹೇಳ್ಸಿದೀನಿ, ನಾವು ಹೋಗೋ ಹಿಂದಿನ ದಿನದವರೆಗೂ ಅವಳು ಯಾರ ಹತ್ರನೂ ಈ ವಿಷಯ ಹೇಳೋದೇ ಇಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಹೋಗೋ ಹಿಂದಿನ ದಿನ ನಿಮ್ ಗುಟ್ಟು ಬಿಟ್ಕೊಟ್ರು ನೀನು ಹೋಗೋಕ್ ಆಗಲ್ವಲ್ಲ ಅಂತ ಚೈತ್ರ ಹೇಳ್ತಾಳೆ. ಇಲ್ಲ ಅಕ್ಕ, ಅಕಸ್ಮಾತ್ ಅವಳು ಹೇಳಿದ್ರು ಅವಳೇ ಹೇಗೋ ಮ್ಯಾನೇಜ್ ಮಾಡ್ತಾಳೆ, ಆ ತರ ಡಾಕ್ಟರ್ ಹತ್ರ ನಾನು ಹೇಳ್ಸಿದೀನಿ ಅವಳಿಗೆ. ಅಲ್ಲಿ ತನಕ ಇಲ್ಲಿ ಯಾರಿಗಾದ್ರೂ ವಿಷಯ ಗೊತ್ತಾದ್ರೆ ಅವತ್ತು ಇನ್ನೊಂದ್ ಕತೆ ಕಟ್ತೀನಿ. ಒಟ್ನಲ್ಲಿ ನಾನು ವೇದ ದೇಶ ಬಿಟ್ಟು ಹೋಗ್ತಾರೋ ವಿಷಯ ಇಲ್ಲಿ ಯಾವ ನರ್ಪಿಳೆಗೂ ಗೊತ್ತಾಗ್ಬಾರ್ದು, ಹಾಗ್ ಮೇಂಟೈನ್ ಮಾಡ್ತೀನಿ. ನಾನು ಆಲ್ರೆಡಿ ಪಾಸ್ಪೋರ್ಟ್ ಏಜೆಂಟ್ ಜೊತೆ ಮಾತಾಡಿದೀನಿ, ನನ್ಗೆ ಇಂಥದ್ದೇ ದೇಶ ಅಂತ ಏನಿಲ್ಲ ಅಕ್ಕ. ಒಟ್ನಲ್ಲಿ ಆದಷ್ಟು ಬೇಗ ನಾನು ವೇದನ್ ಕರ್ಕೊಂಡು ಇಲ್ಲಿಂದ ಹೊರಟ್ರೆ ಸಾಕು. ಈ ಐಡಿಯಾ ಕೊಟ್ಟಿದ್ ನೀನೆ, ಅದಕ್ಕೆ ನಿನ್ಗೆ ಫಸ್ಟ್ ಟ್ಯಾನ್ thanks ಹೇಳೋಣ ಅಂತ ಫೋನ್ ಮಾಡ್ದೆ ಅಕ್ಕ ಅಂತ ಪ್ರೀತಮ್ ಹೇಳ್ತಾನೆ. ಇರ್ಲಿ ಕಣೋ, ನಿನ್ ಸಂತೋಷನೇ ನನಗ್ ಮುಖ್ಯ ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಅಕ್ಕ ಆಯ್ತು ಬಾಯ್ ಅಂತ ಹೇಳಿ ಪ್ರೀತಮ್ ಫೋನ್ ಕಟ್ ಮಾಡ್ತಾನೆ. ನೆಕ್ಸ್ಟ್ ಸೀನಲ್ಲಿ ಅಂಬುಜಾ ವೇದ ಮನೆಗೆ ಬಂದು ವೇದ ವೇದ ಅಂತ ಕೂಗ್ತಾ ಇರ್ತಾರೆ. ಯಾರೋ ಕರ್ದಂಗಾಯ್ತಲ್ಲ ಅಂತ ವೇದ ಬಂದು ನೋಡ್ತಾರೆ. ಅಲ್ಲಿ ನೋಡಿದ್ರೆ ಅಂಬುಜಾ ಮತ್ತೆ ಸತ್ಯಮೂರ್ತಿ ಇಬ್ರು ಬಂದಿರ್ತಾರೆ. ಹೇಗಿದೀಯಾ ಮಗಳೇ ಅಂತ ಹೇಳಿ ತಪ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ ಅಂಬುಜಾ. ಆದ್ರೆ ವೇದಂಗಿ ಇವ್ರು ಯಾರಂತಾನೆ ಗೊತ್ತಾಗ್ತಾ ಇರಲ್ಲ. ಎಷ್ಟು ದಿವಸದಿಂದ ನೀನು ನೋಡ್ಬೇಕು ಅನ್ಕೊಂಡಿದ್ದೆಮ್ಮ, ಹೇಗಿದ್ಯಮ್ಮ ವೇದ ಅಂತ ಅಂಬುಜ ಕೇಳ್ತಾ ಇರ್ತಾರೆ. ಯಾವ್ದಕ್ಕೂ ವೇದ ಮಾತಾಡ್ತಾ ಇರಲ್ಲ, ಎಲ್ಲದಕ್ಕೂ ಪ್ರೀತಮ್ ಮುಖ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.